ವರ್ತೂರು ಬಿಎಸ್ ಶ್ರೀಧರ್ ಅವರ ಹುಟ್ಟುಹಬ್ಬ ಆಚರಿಸಿದ ಅಭಿಮಾನಿಗಳು. ಮಹದೇವಪುರ ವಿಧಾನಸಭಾ ಕ್ಷೇತ್ರದ ವರ್ತೂರು ವಾರ್ಡ್ನ ಬಿಜೆಪಿ ಮುಖಂಡರು ಹಾಗೂ ರಾಜ್ಯ ವಹ್ನಿಕುಲ ಕ್ಷತ್ರಿಯ ತೆಗಳರ ಸಂಘದ ಪ್ರಧಾನ ಕಾರ್ಯದರ್ಶಿಯಾದ ವರ್ತೂರು ಶ್ರೀಧರ್ ಅವರ ಹುಟ್ಟುಹಬ್ಬವನ್ನ ಅವರ ಅಭಿಮಾನಿಗಳು ಪೌರಕಾರ್ಮಿಕರಿಗೆ ದಿನಸಿ ಕಿಟ್, ಸೀರೆಗಳನ್ನು ವಿತರಣೆ ಮಾಡಿ ಕೇಕ್ ಕತ್ತರಿಸುವ ಮೂಲಕ ಹುಟ್ಟುಹಬ್ಬವನ್ನು ಅದ್ದೂರಿಯಾಗಿ ಆಚರಿಸಿದರು. ಮಾಜಿ ಸಚಿವರಾದ ಅರವಿಂದ ಲಿಂಬಾವಳಿ, ಬಿಗ್ ಬಾಸ್ ಖ್ಯಾತಿಯ ಹಳ್ಳಿಕಾರ ಸಂತೋಷ ಸೇರಿದಂತೆ ಮುಖಂಡರಾದ ಮಹೇಂದ್ರ ಮೋದಿ, ಎಲ್ಲ ರಾಜೇಶ್, ಬಾಬು ರೆಡ್ಡಿ, ಸತೀಶ್ ರೆಡ್ಡಿ ಸೇರಿದಂತೆ ವಾರ್ಡಿನ ಮುಖಂಡರು ಹಾಗೂ ಅವರ ಅಭಿಮಾನಿಗಳು ಶುಭವನ್ನ ಕೋರಿದ್ರು.
ಬರ್ಡೇ ತುಂಬ ಖುಷಿ ಆಗುತ್ತೆ. ಮತ್ತು ಸುಮಾರು ಒಂದು ನೂರು ಜನಕ್ಕಿಂತ ಹೆಚ್ಚು ಜನಕ್ಕೆ, ಐನೂರು ಜನಕ್ಕೆ ಇದು ರೇಷನ್ ಕಿಟ್ ಕೊಡೋ ಮುಖಾಂತರ ಅವರ ಬರ್ತ್ಡೇ ಆಚರಣೆ ಮಾಡ್ಕೊಂಡಿದ್ದಾರೆ. ಮತ್ತು ಭಾಳ ಸರಳ ಜೀವಿ, ನಮ್ಮ ಜನಾಂಗದಲ್ಲಿ ಒಂದು ಒಳ್ಳೆ ಮುಖಂಡರಾಗಿ ಮುಂದಿನ ದಿನಗಳಲ್ಲಿ ರಾಜಕೀಯವಾಗಿ ತುಂಬ ಚೆನ್ನಾಗಿ ಬೆಳೀಲಿ ಅಂತ ನಾವು ಆಶಿಸ್ತೀವಿ. ಅಣ್ಣ, ಯಾವತ್ತೂ ಒಳ್ಳೇದಾಗಲಿ. ಆ ತಾಯಿ ದ್ರೌಪದಮ್ಮನು ಮತ್ತು ಎಲ್ಲ ಕರ್ನಾಟಕದ ಜನತೆ ಆಶೀರ್ವಾದ ಅವ್ರಿಗಿರಲಿ ಅಂತ.
ಮಹದೇವಪುರ ಕ್ಷೇತ್ರದ ವರ್ತೂರ್ ವಾರ್ಡಿನ ಬಿಜೆಪಿ ಮುಖಂಡರಾದ ಶ್ರೀ ಬಿ ಎಸ್ ಶ್ರೀಧರಣ್ಣವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಈ ಇವತ್ತು ಈ ಹುಟ್ಟುಹಬ್ಬದಿಂದ ಪ್ರತಿ ವರ್ಷನೂ ಅವರು ಸೇವಾ ಕಾರ್ಯಗಳನ್ನು ಮಾಡ್ಕೊಂತ ಬಡಬಗ್ಗರಿಗೆ ದವಸ ಧಾನ್ಯ ಕೊಡೋದು, ಆಮೇಲೆ ಹೆಣ್ಮಕ್ಳಿಗೆ ಸೀರೆ ವಿತರಣೆ ಮಾಡೋದು, ಅರಿಶಿನ ಕುಂಕುಮ ಕೊಡೋದು, ಇದೆಲ್ಲ ಪ್ರತಿ ವರ್ಷನೂ ವಾಡಿಕೆಯಂತೆ ಒಂದೊಂದನ್ನ ವಿಶೇಷವಾಗಿ ಆಚರಿಸ್ಕೊಂಡು ಬರ್ತಾ ಇದ್ದಾರೆ. ಭಗವಂತ ಅವ್ರಿಗೆ ಆಸ್ತಿ, ಐಶ್ವರ್ಯ, ಕೀರ್ತಿ, ರಾಜಕೀಯದಲ್ಲಿ ಇನ್ನೂ ಉನ್ನತವಾದ ಅಧಿಕಾರ ಕೊಟ್ಟು ಎಲ್ಲರಿಗೂ ಒಳ್ಳೇದಾಗುವಂಗೆ ಅವರು ಅವರು ಸೇವೆಯನ್ನು ಮಾಡಿಕೊಂಡು ಇನ್ನೂ ಹೆಚ್ಚು ಹೆಚ್ಚು ಸೇವೆಗಳನ್ನು ಮಾಡೋಕ್ಕೆ ದೇವರು ಭಗವಂತ ಅವ್ರಿಗೆ ಆಶೀರ್ವಾದ ಮಾಡಲಿ ಅಂತ ಎಲ್ಲರ ಮುಖಾಂತರ ಕೇಳ್ಕೊತೀನಿ. ಮತ್ತೊಮ್ಮೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು ವರ್ತೂರು ಶ್ರೀಧರಣ್ಣ.
ಸೇವಕರು, ನಮ್ಮ ವನ್ನಿಕುಲ ಕ್ಷತ್ರಿಯ ಆ, ಸಂಘದ ರಾಜ್ಯ ಸಂಘ ಆ, ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾದಂಥ ವರ್ತೂರು ಶ್ರೀಧರ್ ಅವರಿಗೆ ನಲವತ್ತೊಂಬತ್ತನೇ ಹುಟ್ಟುಹಬ್ಬವನ್ನು ನಮ್ಮ ಇಡೀ ರಾಜ್ಯದ ಜನಾಂಗದ ಪರವಾಗಿ, ನಾಗರಿಕರ ಪರವಾಗಿ, ವರ್ತೂರಿನ ಜ- ಜನತೆ ಪರವಾಗಿ ಹುಟ್ಟುಹಬ್ಬದ ಶುಭಾಶಯಗಳನ್ನು ಸಲ್ಲಿಸ್ತಾ ಇದ್ದೇವೆ. ಅವರು ಹೆಚ್ಚಿನ ಸೇವೆ ಇನ್ನೂ ಸಮಾಜಕ್ಕೆ ಮತ್ತು ನಮ್ಮ ಜನಾಂಗಕ್ಕೆ ಹೆಚ್ಚಿನ ಸೇವೆ ಸಲ್ಲಿಸಿ ನೂರಾರು ವರ್ಷಗಳ ಕಾಲ ಆ ಒಂದು ನೆಮ್ಮದಿ, ಸುಖ, ಸಂತೋಷದಿಂದ ಬಾಳಲಿ ಅಂತೇಳಿ ಆ ದ್ರೌಪದಿ ದೇವಿಯಲ್ಲಿ ಪ್ರಾರ್ಥನೆ ಮಾಡ್ಕೊಂತೀವಿ.
ಇವತ್ತಿನ ದಿನ ನಮ್ಮೆಲ್ಲ ನೆಚ್ಚಿನ ಸಹೋದರ ಸಮಾನರು, ನಮ್ಮ ಸ್ನೇಹಿತರು ಅಂತಲೇ ಹೇಳ್ಬೋದು, ಹೆಚ್ಚಿನ ಅಣ್ಣಂದಿನ ಹಾಗೆ ಇರುವಂಥ ನಮ್ಮ ಕರ್ನಾಟಕ ರಾಜ್ಯ ಒ ಬಿ ಸಿ ನಿಕಟಪೂರ್ವ ಅಧ್ಯಕ್ಷರು ಹಾಗೂ ರಾಜ್ಯ ತಿಗಳ ಸಂಘದ ಪ್ರಧಾನ ಕಾರ್ಯದರ್ಶಿಗಳು ಹಾಗೂ ನಮ್ಮ ವರ್ತೂರಿನ ಬಿ ಜೆ ಪಿ ಪ್ರಮುಖ ಮುಖಂಡರಾದ ಬಿ ಎಸ್ ಶ್ರೀಧರಣ್ಣನವರ ಹುಟ್ಟುಹಬ್ಬವನ್ನು ನಾವೆಲ್ಲ ಸೇರಿ ಆಚರಿಸ್ತಾ ಇದ್ದೇವೆ. ಭಾಳ ಜನಪರ, ಜನಸ್ನೇಹಿ ಯುವಕರು ಅಂತಲೇ ಹೇಳ್ಬೋದು. ಇನ್ನು ಅವ್ರಿಗೆ ವಯಸ್ಸಾಗಿರೋ ಥರ ಕಾಣಿಸೋದೇ ಇಲ್ಲ, ಅಷ್ಟೊಂದು ಉತ್ಸಾಹಿ ನಾಯಕರು ಎಲ್ಲರ ಜೊತೆ ಒಡಗು ಒಡಗೂಡಿ ಬ ಯಾವಾಗ್ಲೂ ನಮ್ಮ ವಾರ್ಡ್ ಸಮಸ್ಯೆಗಳಿರ್ಬೋದು, ಏನೇ ಆಗಲಿ ಮುಂಚೂಣಿಯಲ್ಲಿದ್ದು ಎಲ್ಲ ಸಮಸ್ಯೆಗಳನ್ನು ತೀರಿಸುವಂಥವ್ರು, ಎಲ್ಲರೊಂದೇ ಒಟ್ಟಾಗಿ ಬೆರೆಯುವಂಥವ್ರು ನಮ್ಮ ಶ್ರೀಧರಣ್ಣನವ್ರಿಗೆ ಮತ್ತೊಮ್ಮೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ತಿಳಿಸ ಅವರು ಉಪ ಹುಟ್ಟುಹಬ್ಬದ ಆ, ಅಂಗವಾಗಿ ಅನ್ನದಾನ ಹಾಗೂ ಪೌರ ಕಾರ್ಮಿಕರಿಗೆ ರೇಷನ್ ಕಿಟ್ಗಳನ್ನು ಹಂಚ್ತಾ ಇದ್ದೀರಿ ಎಲ್ಲರೂ ಸೇರಿ. ನಮ್ಮ ಶ್ರೀಧರ ದೇವರು ಒಳ್ಳೆಯ ಐಶ್ವರ್ಯ, ಆರೋಗ್ಯ ಹಾಗೂ ನಮ್ಮ ಪಕ್ಷದಲ್ಲಿ ಇನ್ನೂ ಉತ್- ಉನ್ನತ ಸ್ಥಾನ ಹಾಗೂ ಅವರು ಹಾಗೆ ಒಳ್ಳೆಯ ಅಧಿಕಾರ ಸಿಗಲಿ ಅಂತ ಆಶಿಸ್ತಿದ್ದೇನೆ. ಸನ್ಮಾನ್ಯ ಶ್ರೀ ಅರವಿಂದ್ ಲಿಂಬಾವಳಿಜಿಯವರ ಮಾರ್ಗದರ್ಶನದಲ್ಲಿ ನಾವು ನಮ್ಮ ಯಾವುದೇ ನಾಯಕರು ಅಥವಾ ಮುಖಂಡರು ಹುಟ್ಟುಹಬ್ಬವನ್ನು ಆಚರಿಸುವಾಗ ನಾವು ಇದೇ ರೀತಿ ಸಮಾಜಮುಖಿಯಾದಂಥ ಕೆಲಸಗಳನ್ನು ಅವರ ಮಾರ್ಗದರ್ಶನದಲ್ಲಿ ಮಾಡ್ಕೊಂಡ್ ಬರ್ತಾ ಇದ್ದೀವಿ. ಅವ್ರಿಗೆ ಯಾರಿಗೋ ಒಂದು ಪೌರ ಕಾರ್ಮಿಕರಿಗೆ ಕಿಟ್ ಹಂಚುವಂಥದ್ದಾಗ್ಬೋದು, ಯಾರಿಗೋ ಒಂದು ಬಟ್ಟೆ ಕೊಡುವಂತಾಗ್ಬೋದು, ಸ್ಕೂಲ್ ಬುಕ್ ಬುಕ್ಗಳು ಕೊಡುವಂಥದ್ದು, ಈ ರೀತಿ ಸಮಾಜ ಪರವಾದಂಥ ಕೆಲಸಗಳನ್ನ ಮಾಡ್ಕೊಂಡು ಬರ್ತಿದ್ದಾರೆ. ಅವ್ರಿಗೆ ಮತ್ತೊಮ್ಮೆ ಒಳ್ಳೆಯದಾಗ್ಲಂತ ಆಶಿಸ್ತೇನೆ.